ಕೆಲವರು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಲು ಮತ್ತು ನಾಗರಿಕರಿಗೆ ಕಿರುಕುಳ ನೀಡೋದ್ರಲ್ಲೇ ವಿಕೃತ ಆನಂದ ಅನುಭವಿಸ್ತಾರೆ. ಅದೇ ಸಮುದಾಯಕ್ಕೆ ಸೇರಿದವರು ಅನ್ಸುತ್ತೆ ಇಲ್ಲಿ ನಿಂತಿರೋ ವ್ಯಕ್ತಿ. ಯಾಕಂತೀರಾ? ಆ ವ್ಯಕ್ತಿ ಮಾಡಿರೋ ಕೆಲಸ ಕೇಳಿದ್ರೆ ನೀವೇ ಛೀಮಾರಿ ಹಾಕ್ತೀರಾ. ನಾಗರಿಕರು ಸಂಚರಿಸೋ ರಸ್ತೆಗೆ ಅಡ್ಡವಾಗಿ ಗೋಡೆ ನಿರ್ಮಾಣ ಮಾಡಿ ವಿಕೃತಿ ಮೆರೆದಿರೋ ಈ ಪುಣ್ಯಾತ್ಮ ನಗರಸಭಾ ಅಧಿಕಾರಿಗಳಿಗೆ ಧಮಕಿ ಹಾಕುವ ಮೂಲಕ ಬೆದರಿಸುವ ಪ್ರಯತ್ನ ಮಾಡಿದ್ದಾನೆ. ಪುಣ್ಯಕ್ಕೆ ನಗರಸಭಾ ಅಧಿಕಾರಿಗಳು ಇಂದಾದರೂ ಉತ್ತಮ ಕೆಲಸ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಈತ ರಸ್ತೆಗೆ ಅಡ್ಡವಾಗಿ ನಿರ್ಮಾಣ ಮಾಡಿದ್ದ ಗೋಡೆಯನ್ನ ಕೆಡವಿ ಈತನಿಗೆ ಖಡಕ್ಕು ವಾರ್ನಿಂಗ್ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ ರಸ್ತೆ, ಇದು chickaballapur ನಗರದ ಏಳನೇ ವಾರ್ಡಿನ ಗಂಗನಮಿದ್ದಿಯ ರಸ್ತೆ. ಇದೇ ರಸ್ತೆ ಮೂಲಕ ಓಸ್ವೋ ಬಡಾವಣೆಗೆ ಸಂಪರ್ಕ ಕಲ್ಪಿಸಲಾಗಿದೆಯಂತೆ. ಈ ಬಡಾವಣೆ ಪಕ್ಕ ಅಪ್ರೂವ್ಡ್ ಬಡಾವಣೆಯಾಗಿದ್ದು ರಸ್ತೆ ಕೂಡ ನಕಾಶಿಯಲ್ಲಿದೆ. ಇದೇ ರಸ್ತೆ ಪಕ್ಕದಲ್ಲಿ ನಿವೇಶನ ಹೊಂದಿರೋ ನಾರಾಯಣಸ್ವಾಮಿ ಎಂಬ ವ್ಯಕ್ತಿ ಕಳೆದ ಒಂದು ತಿಂಗಳ ಹಿಂದೆ ರಸ್ತೆಗೆ ಅಡ್ಡವಾಗಿ ಗೋಡೆ ನಿರ್ಮಾಣ ಮಾಡಿ ಈ ರಸ್ತೆ ನನಗೆ ಸೇರಿದ ನಿವೇಶನ ಅಂತ ದರ್ಪ ತೋರಿದ್ದಾನೆ. ಇದರಿಂದ ಸ್ಥಳೀಯರು ಕೆರಳಿ ಕೆಂಡವಾಗಿದ್ದು ಕೂಡಲೇ ನಗರಸಭೆಗೆ ದೂರು ನೀಡಿದ್ದಾರೆ. ಈ ಕುರಿತು ಈ ವಾರ್ಡಿನ ನಗರಸಭೆಯ ಮಾಜಿ ಸದಸ್ಯರೇ ಹೇಳಿದ್ದಾರೆ, ಕೇಳಿ.
ಗಂಗನಮಿದ್ದಿ ವಾರ್ಡ್ ನಂಬರ್ ಏಳು, ಓಸ್ವ ಲೇಔಟ್. ಲೇಔಟಲ್ಲಿ ಸಾರ್ವಜನಿಕರ ಓಡಾಡೋ ರಸ್ತೆ, ಆ ರಸ್ತೆನ ಅಡ್ಡು ಗೋಡೆ ಕಟ್ಟಿದ್ರು, ಗೋಡೆ ಕಟ್ಬಿಟ್ಟಿದ್ರು ರಸ್ತೆನ. ಸಾರ್ವಜನಿಕರು ಓಡಾಡೋ ರಸ್ತೆಯಲ್ಲಿ ಗೋಡೆ ಕಟ್ಟಿದ್ರೆ ಆಗುತ್ತಾ? ಅದಕ್ಕೆ ತೆರವುಗೊಳಿಸಿದ್ದೀವಿ ಇವತ್ತು. ಕಾನೂನು ಪ್ರಕಾರ ತೊಂಬತ್ತೇಳರಲ್ಲೇ ಡಿ ಸಿ ಕನ್ವರ್ಷನ್ ಆಗಿದೆ. ಕೋಲಾರ ಇತ್ತು ಆವಾಗ ಡಿ ಸಿ ಆಫೀಸು, ಆವಾಗ ಡಿ ಸಿ ಕನ್ವರ್ಷನ್ ಆಗಿದೆ, ಗ್ರಾಮ ಪಂಚಾಯತಿ ಅಪ್ರೂವಲ್ ಆಗಿದೆ. ಅಂಥ ಸಾರ್ವಜನಿಕರು ಓಡಾಡೋ ರಸ್ತೆಯನ್ನು ಗೋಡೆ ಕಟ್ಬಿಟ್ಟು ಗೋಡೆ ಬಿಡ್ದಿರೋ ಸಾರ್ವಜನಿಕರು ಓಡಾಡ್ದಿರೋ ತೊಂದರೆ ಆಗಿ ಮಾಡ್ತಾಯಿದ್ರು ಯಾರೋ.
ಸ್ಥಳೀಯರು.
ದಯವಿಟ್ಟು ಆ ಥರ ಯಾರೂ ಮಾಡಬಾರ್ದು. ಡಿ ಸಿ ಕನ್ವರ್ಷನ್ ಆಗಿದೆ, ಟೌನ್ ಪ್ಲ್ಯಾನಿಂಗ್ ಅಪ್ರೂವಲ್ ಆಗಿದೆ, ನಗರಸಭೆ ಪರ್ಮಿಷನ್ ಕೊಟ್ಟಿದೆ ರಸ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಏನಾನ ಇದೇ ಥರ ರಸ್ತೆನ ತೊಂದರೆ ಮಾಡಿ ಸಾರ್ವಜನಿಕರು ಓಡಾಡೋ ರಸ್ತೆನ ದುರುಪಯೋಗಿಸ್ಕೊಂಡ ಮಾಡಿಕೊಂಡ್ರೆ ಅವರು, ದಯವಿಟ್ಟು ಹೇಳ್ತೀನಿ, ಅವ್ರ ಮೇಲೆ ಕಾನೂನು ಕ್ರಮಗೊಳ್ಬೇಕು, ಅವ್ರ ಮೇಲೆ ಕೇಸ್ ದಾಖಲೆ ಆಗಬೇಕು. ಸರ್, ನಗರಸಭೆಯಿಂದ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ಕೊಟ್ಟು ನಮ್ಮ ಆರ್ ಐ ಅವ್ರು ಬಂದಿದ್ದರು, ಆರ್ ಒ ಬಂದಿದ್ದರು.
ಬಂದು ನಗರಸಭೆಯಿಂದನೇ ತೊಡಗುಗೊಳಿಸಿದ್ದಾರೆ ಸರ್.
ನಾಗರಿಕರ ದೂರು ಪರಿಶೀಲನೆ ಮಾಡಿದ ನಗರಸಭಾಧಿಕಾರಿಗಳಿಗೆ ದೂರಿನಲ್ಲಿ ಸತ್ಯಾಂಶ ಇದೆ ಅನಿಸಿರೋದು ವಿಶೇಷ. ಹಾಗಾಗಿಯೇ ಗೋಡೆ ಕಟ್ಟಿದ್ದ ನಾರಾಯಣಸ್ವಾಮಿಗೆ ಒಮ್ಮೆ ಮೌಖಿಕವಾಗಿ ಗೋಡೆ ತೆರವು ಮಾಡಲು ಸೂಚನೆ ನೀಡಿದ್ರಂತೆ. ಆದರೆ ಆತ ಕಿವಿಗೊಟ್ಟಿಲ್ಲ. ಇದರಿಂದ ಮತ್ತೊಮ್ಮೆ ಲಿಖಿತವಾಗಿ ಗೋಡೆ ತೆರವು ಮಾಡಲು ನಗರಸಭಾ ಆಯುಕ್ತರೇ ಸೂಚನೆ ನೀಡಿದ್ರೂ ನಾರಾಯಣಸ್ವಾಮಿ ಮಾತ್ರ ಕ್ಯಾರೆ ಅಂದಿಲ್ಲ. ಈತ ಯಾವ ಪ್ರಭಾವಿಯ ಹಿಂಬಾಲಕನೋ ಗೊತ್ತಿಲ್ಲ, ಆದರೆ ನಗರಸಭಾ ಆಯುಕ್ತರ ಸೂಚನೆಗೆ ಕಿವಿಗೊಟ್ಟಿಲ್ಲ. ಇದರಿಂದ ಇಂದು ನಗರಸಭೆಯ ಅಧಿಕಾರಿಗಳು ಜೆಸಿಬಿ ಮೂಲಕ ಬಂದು ಗೋಡೆ ಕೆಡವಿದ್ದಾರೆ. ನೋಡಿದ್ರಲ್ಲ, ನಗರಸಭಾ ಅಧಿಕಾರಿಗಳು ತಮ್ಮ ಕರ್ತವ್ಯ ತಾವು ಮಾಡಿದ್ರೆ ಹೇಗಿರುತ್ತೆ ಅಂತ. ರಸ್ತೆಗೆ ಅಡ್ಡವಾಗಿದ್ದ ಗೋಡೆ ಕೆಡವುತ್ತಿದ್ದಂತೆ ಅದೆಲ್ಲಿದ್ನೋ ಒತ್ತುವರಿ ಮಾಡಿಕೊಂಡಿದ್ದ ಆಸಾಮಿ ನಾರಾಯಣಸ್ವಾಮಿ ಸ್ಥಳಕ್ಕೆ ಯತ್ನೋ ಬಿದ್ನೋ ಅಂತ ಓಡಿ ಬಂದಿದ್ದಾನೆ. ಹಾಗೆ ಬಂದವನು ನಗರಸಭಾ ಅಧಿಕಾರಿಗಳ ವಿರುದ್ಧ ಕೋಪ ತಾಪ ವ್ಯಕ್ತಪಡಿಸಿ ನಿವೇಶನ ತನ್ನದು ಅಂತ ವಾದ ಮಾಡಿದ್ದಾನೆ. ದಾಖಲೆ ಕೊಡುವಂತ ಅಧಿಕಾರಿಗಳು ಕೇಳಿದ್ರೆ ಬೆಪ್ಪನಂತೆ ನಿಂತಿದ್ದಾನೆ. ಅಷ್ಟೇ ಅಲ್ಲ, ದಾಖಲೆ ಕೊಡೋವರೆಗೂ ಇರದೆ ಗೋಡೆ ಯಾಕೆ ಕೆಡವಿದ್ದು ಅಂತ ಅಧಿಕಾರಿಗಳನ್ನೇ ಪ್ರಶ್ನೆ ಮಾಡಿದ್ದಾನೆ. ಇದಕ್ಕೆ ನಗರಸಭಾ ಅಧಿಕಾರಿಗಳು ಹೇಗೆ ಪ್ರತಿಕ್ರಿಯಿಸಿದ್ದಾರೆ ಅಂತ ನೀವೇ ನೋಡಿ.
అదే యాక్చువల్గా రోడ్కి కంటిన్యూ రోడ్ ఆ లేఅవుట్కి ఏమి ఉండేది. దాన్ని వాళ్ళు ఏమన్నా కొన్ని డాక్యుమెంట్స్ ఏమన్నా ఉంటే డీటెయిల్.
ಒತ್ತುವರಿದಾರ ನಾರಾಯಣಸ್ವಾಮಿ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿದ ನಗರಸಭಾಧಿಕಾರಿಗಳು ರಸ್ತೆಗೆ ಅಡ್ಡವಾಗಿ ಕಟ್ಟಿದ್ದ ಗೋಡೆ ಕೆಡವಿ ಕೈ ತೊಳೆದುಕೊಂಡ್ರು. ದಾಖಲೆ ನೀಡಲು ವಿಫಲನಾದ ನಾರಾಯಣಸ್ವಾಮಿ ಬೆಪ್ಪನಾದ. ಇನ್ನು ಈ ಕುರಿತು ನಗರಸಭಾ ಆಯುಕ್ತ ಮನ್ಸೂರ್ ಅಲಿ ಏನ್ ಹೇಳಿದ್ದಾರೆ ಅಂತ ಕೇಳಿ.
chickaballapur ನಗರದ ವಾರ್ಡ್ ನಂಬರ್ ಏಳು ಓಸ್ವಾಲ್ ಬಡಾವಣೆಯಲ್ಲಿ ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಅಲ್ಲಿ ಗೋಡೆ ಕಟ್ಕೊಂಡಿದ್ರು. ಖಾಸಗಿ ಜಾಗ ಇದೆ, ನಿವೇಶನ ಇದೆ ಅಂತ ಸಾರ್ವಜನಿಕರಿಂದ ದೂರು ಸಹ ಬಂದಿದ್ದರಿಂದ ಅದನ್ನು ಪರಿಶೀಲನೆ ಮಾಡಿ ನಮ್ಮ ಸಿಬ್ಬಂದಿಗಳಿಗೆ ಆದೇಶ ಮಾಡಿದ್ದೆ. ಅದನ್ನು ಇವತ್ತು ತೆರವುಗೊಳಿಸಿ ರಸ್ತೆ ಜಾಗವನ್ನು ಕ್ಲಿಯರ್ ಮಾಡಿದೆ. ಆ ರಸ್ತೆ ಡೀಟೇಲಾಗಿ ನಮ್ಮ ಸಿಬ್ಬಂದಿಗಳು ಹೋಗಿದ್ರು. ಅದು ರಸ್ತೆ ಎಲ್ಲ ಕ್ಲಿಯರಾಗಿ ನಾನು ಡೀಟೇಲ್ ರಿಪೋರ್ಟ್ ತೊಗೊಂಡು ನಿಮ್ಗೆ ಸಬ್ಮಿಟ್ ಮಾಡ್ತೀನಿ.
chickaballapur ನಗರದ ಏಳನೇ ವಾರ್ಡಿನಲ್ಲಿ ಸಾರ್ವಜನಿಕ ರಸ್ತೆ ಒತ್ತುವರಿ ಮಾಡಿ ಗೋಡೆ ನಿರ್ಮಾಣ ಮಾಡಲಾಗಿದೆ. ದೂರು ಬಂದ ಹಿನ್ನೆಲೆಯಲ್ಲಿ ಪರಿಶೀಲಿಸಿ ಒತ್ತುವರಿ ತೆರವು ಮಾಡಲಾಗಿದೆ. ಕಳೆದ ಒಂದು ತಿಂಗಳ ಹಿಂದೆಯೇ ದೂರು ಬಂದಿತ್ತು. ಅವರಿಗೆ ಮೌಖಿಕವಾಗಿ ಸೂಚನೆ ನೀಡಲಾಗಿತ್ತು. ನಂತರ ಲಿಖಿತ ಸೂಚನೆ ನೀಡಲಾಗಿತ್ತು. ಆದರೂ ಅವರು ತೆರವು ಮಾಡದ ಕಾರಣ ಇಂದು ನಗರಸಭೆಯಿಂದ ತೆರವು ಕಾರ್ಯಾಚರಣೆ ಮಾಡಲಾಗಿದೆ ಅಂತ ಪೌರಾಯುಕ್ತರು ಹೇಳಿದ್ದಾರೆ. ಒಟ್ನಲ್ಲಿ ಸಾರ್ವಜನಿಕ ರಸ್ತೆ ಕಬಳಿಸಲು ಯತ್ನ ಮಾಡಿದ ಒತ್ತುವರಿದಾರನಿಗೆ ನಗರಸಭಾ ಅಧಿಕಾರಿಗಳು ಸರಿಯಾಗಿಯೇ ಬುದ್ಧಿ ಕಲಿಸಿದ್ದಾರೆ. ಅದೇ ರೀತಿಯಲ್ಲಿ ನಗರದಲ್ಲಿ ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡಿರುವ ಬಲಾಢ್ಯರ ವಿರುದ್ಧವೂ ನಗರಸಭಾ ಪೌರಾಯುಕ್ತರು ಸೇರಿದಂತೆ ಅಧಿಕಾರಿಗಳು ತೆರವು ಕಾರ್ಯಾಚರಣೆ ಆರಂಭಿಸಿದ್ರೆ ಒತ್ತುವರಿದಾರರಿಗೆ ಬಲವಾದ ಸಂದೇಶ ನೀಡಿದಂತಾಗ್ತದೆ. ಆದರೆ ಅದು ಸಾಧ್ಯವಾ ಗೊತ್ತಿಲ್ಲ, ಕಾದ್ ನೋಡೋಣ.